ಈ ಜಗತ್ತಿನಲ್ಲಿ ಬಡವ ಬಡವನಾಗಿಯೇ ಇರುತ್ತಾನೆ, ಶ್ರೀಮಂತ ಸಿರಿವಂತನಾಗಿಯೇ ಇರುತ್ತಾನೆ. ಆದರೆ ತುಂಬ ಆಳವಾದ ಅರ್ಥ ಏನೂ ಇಲ್ಲ. ಬಡವರು ಶ್ರೀಮಂತಿಕೆ ತೋರಿಸೋಕೆ ಹೋಗಿ ಬಡವರಾಗಿಯೇ ಉಳಿಯುತ್ತಾರೆ. ಶ್ರೀಮಂತರು ಬಡವರ ಶ್ರಮ ಬಳಸಿಕೊಂಡು ಮತ್ತೂ ಇನ್ನೂ ಶ್ರೀಮಂತರಾಗುತ್ತಾರೆ. ಆದರೆ ಬಡವ ಬದುಕುವ ಬದುಕನ್ನು ಹಣವಂತ ಎಂದಿಗೂ ಬದುಕಲಾರ. ಅದಕ್ಕೆ ಹೇಳೋದು, ಶ್ರೀಮಂತನ ಮನೆಯ ನೋಟ ಚಂದ, ಬಡವನ ಮನೆಯ ಊಟ ಚಂದ. ಆದರೆ ಶ್ರೀಮಂತರಿಗೆ ಹಣ, ದುರಾಸೆ, ಅಹಂಕಾರ ಹಾಗೂ ಇತರರ ಬಡವರ ಬಗ್ಗೆ ಕೀಳರಿಮೆ ಇದ್ದು ಸಮಾಜವನ್ನು ತಮ್ಮ ಕಾಲ ಕೆಳಗೆ ಕಸದಂತೆ ಕಾಣುತ್ತಾರೆ. ಮಾನವೀಯತೆ ಕೂಡ ತುಂಬ ಕಮ್ಮಿ ಇರುತ್ತದೆ. ಆದರೆ ಬಡವರಿಗೆ ಮಾನ, ಸ್ವಾಭಿಮಾನ, ಗುಣ ಮತ್ತು ಕರುಣೆ ಹುಟ್ಟಿನಿಂದ ಬಂದಿರುತ್ತದೆ. ಅವರು ಕಷ್ಟಜೀವಿಗಳು ಕೂಡ ಆಗಿರುತ್ತಾರೆ. ಹರಿವ ನೀರು ಹಳ್ಳಕ್ಕೆ ತುಂಬುವಂತೆ ಹಣ ಶ್ರೀಮಂತರ ಮಡಿಲಿಗೆ ತುಂಬುತ್ತೆ. ಆದರೆ ಬಡವನಿಗೆ ಸದ್ಗುಣವೇ ದೊಡ್ಡ ಆಸ್ತಿ. ಶ್ರೀಮಂತರಲ್ಲಿ ಪ್ರೀತಿ, ಕರುಣೆ, ವಾತ್ಸಲ್ಯ ಬಡವನಿಗೆ ಅದೇ ದೊಡ್ಡ ಆಭರಣವಾಗಿರುತ್ತದೆ. ಆದರೆ ಸಮಾಜದಲ್ಲಿ ಬಡವರ ಆದಾಯ ಹೆಚ್ಚಾಗುತ್ತಿದ್ದರೂ ಅಷ್ಟೇ ಪ್ರಮಾಣದಲ್ಲಿ ಶ್ರೀಮಂತರು ಹೆಚ್ಚು ವರಮಾನ ಗಳಿಸಿ ಮತ್ತಷ್ಟು ಸಿರಿವಂತರಾಗಿರುತ್ತಾರೆ. ಇದರಿಂದ ಬಡವರು ಮತ್ತು ಶ್ರೀಮಂತರ ನಡುವಿನ ಅಂತರ ಕಡಿಮೆಯಾಗುವುದಿಲ್ಲ. ಬಡವರು ಮತ್ತು ಶ್ರೀಮಂತರ ನಡುವೆ ಇರುವ ತಾರತಮ್ಯ ಹೋಗಲಾಡಿಸಬೇಕಾದರೆ ಸಾಮಾಜಿಕ ಒಳಗೊಳ್ಳುವಿಕೆಯಿಂದ ಮಾತ್ರ ಸಾಧ್ಯವಾಗುತ್ತದೆ. ಆದರೆ ಒಂದು ಮಾತಂತೂ ಸತ್ಯ, ಬಡವರು ಮತ್ತು ಶ್ರೀಮಂತರು ಎಲ್ಲರೊಂದಿಗೆ ಸಂಬಂಧವನ್ನು ಕಾಪಾಡಿಕೊಳ್ಳಿ. ಯಾವಾಗ ಬೇಕಾದರೂ ಯಾರು ಎಲ್ಲಿ ಉಪಯುಕ್ತವಾಗಬಹುದು ಎಂದು ಹೇಳಕ್ಕಾಗುವುದಿಲ್ಲ.